ಹೇ ಗೈಸ್, ಸೊ ಈಗೇನು ನೋಡ್ಲಿಕ್ಕತ್ತಿರಲ್ಲ ನೀವು, ಇದು ಇದು ಪ್ರೆಸ್ಟೋ ಕಾರ್ಡ್ ಅಂತೇಳಿ. ಸೊ ಈ ಪ್ರೆಸ್ಟೋ ಕಾರ್ಡ್ ಒಂದಿದ್ರೆ ಸಾಕು, ನಾವು ಒಂಟಾರಿಯೋ ರೀಜನ್ದಾಗ ನಾವು ಎಲ್ಲೇ ಬೇಕಾದಲ್ಲಿ ಟ್ರಾವೆಲ್ ಮಾಡ್ಬೋದು. ಸೊ ಇದನ್ನು ಇದು ಎಲ್ಲೆಲ್ಲಿ ಯೂಸ್ ಮಾಡ್ಕೋಬೋದು ಅಂದ್ರೆ, ಲೈಕ್ ಟಿ ಟಿ ಸಿ ಒಳಗೆ ಯೂಸ್ ಮಾಡ್ಕೋಬೋದು, ಗೋ ಟ್ರಾನ್ಸಿಟ್ ಒಳಗೆ ಯೂಸ್ ಮಾಡ್ಕೋಬೋದು, ಮೈ ವೇ ಒಳಗೆ ಯೂಸ್ ಮಾಡ್ಕೋಬೋದು ಆ್ಯಂಡ್ ಬ್ರಾಂಪ್ಟನ್ ಟ್ರಾನ್ಸಿಟ್ ಸಿಸ್ಟಮ್ ಒಳಗೆ ಯೂಸ್ ಮಾಡ್ಕೋಬೋದು. Okay, if you ask me ಇದನ್ನು ಹೆಂಗೆ ಯೂಸ್ ಮಾಡೋದಪ್ಪ ಅಂತಂದ್ರೆ, ಜಸ್ಟ್ ಲೈಕ್ ನಾವು ರೆಸ್ಟೋರೆಂಟಿಗೆ ಅಥವಾ ಮಾಲಿಗೆ ಹೋದ ತಕ್ಷಣ ಕ್ರೆಡಿಟ್ ಕಾರ್ಡ್ ಹೆಂಗೆ ಯೂಸ್ ಮಾಡ್ತೀವಲ್ಲ, ಟ್ಯಾಪ್ ಹೆಂಗೆ ಮಾಡ್ತೀವಲ್ಲ ಮಷಿನ್ಗೆ, ಸೇಮ್ ಥರ. ಸೊ ಎಲ್ಲ ಬಸ್ ಒಳಗೆ ರೀಡರ್ ಅಥವಾ ಟಿಕೆಟಿಂಗ್ ಸಿಸ್ಟಮ್ ಮಷಿನ್ ಇನ್ಸ್ಟಾಲ್ ಮಾಡಿರ್ತಾರೆ. ಜಸ್ಟ್ ನೀವು ಅಲ್ಲಿ ಹೋಗ್ಬೇಕು, ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದ ತಕ್ಷಣ ಅಮೌಂಟ್ ಡಿಡಕ್ಟ್ ಆಕೈತಿ. ಸೊ ಎಷ್ಟು ಅಮೌಂಟ್ ಡಿಡಕ್ಟ್ ಆಕೈತಪ್ಪ ಅಂತಂದ್ರೆ ಭಾಳ ಫ್ಯಾಕ್ಟರ್ಸ್ ಮ್ಯಾಗ ಡಿಪೆಂಡ್ ಆಕೈತಿ. ಲೈಕ್ ನಿಮ್ದು ಏಜ್ ಎಷ್ಟದ, ಆಮೇಲೆ ನಿಮ್ದು ಸ್ಟೂಡೆಂಟ್ ಸ್ಟೇಟಸ್ ಏನದ ಅನ್ನೋದ್ರ ಮೇಲೆ ಡಿಪೆಂಡ್ ಆಕೈತಿ. ಲೈಕ್ ಸ್ಟೂಡೆಂಟ್ಸ್ಗಳಿಗೆ ಸ್ವಲ್ಪ ಡಿಸ್ಕೌಂಟ್ ಸಿಗ್ತದೆ, ಸೊ ಎಂಪ್ಲಾಯೀಸ್ಗಳಿಗೆ ಸಿಗಂಗಿಲ್ಲ. ಇದು ಎಲ್ಲಿ ಸಿಗ್ತೈತಪ್ಪ ಅಂತ ಕೇಳಿದ್ರೆ, ಆ, ಇಲ್ಲಿ ಶಾಪರ್ಸ್ ಡ್ರಗ್ ಮಾರ್ಟ್ ಅಂತೇಳಿ ಐತಿ. ಸೊ ಅಲ್ಲಿ ಅಲ್ಲಿ ಹೋಗಿ ಲೈಕ್ ನೀವು ten dollar twenty twenty dollar ಕೊಟ್ಟರೆ ಲೋಡ್ ಮಾಡಿ ಕೊಡ್ತಾರೆ, ಅಮೌಂಟ್ ಲೋಡ್ ಮಾಡಿ ಕೊಡ್ತಾರೆ. So you can start using it. ಒಂದ್ಸತಿ ರಿಚಾರ್ಜ್ ಮುಗಿದ ತಕ್ಷಣ ಗೂಗಲ್ ಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ನಾಗ ಹೋಗಿ ಪ್ರೆಸ್ಟೋ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋಬೇಕು. ಅದು ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ಅಲ್ಲಿ ನೀವು ರಿಚಾರ್ಜ್ ಮಾಡ್ಬೋದು. ಸೊ ಅಗೇನ್ ನೀವು ಪರ್ಟಿಕ್ಯುಲರ್ ಬ್ಯಾಲೆನ್ಸ್ ರೀಚ್ ಆದ ತಕ್ಷಣ ಆಟೋ ರೀಲೋಡ್ ಸೆಟ್ ಸೆಟ್ ಮಾಡ್ಕೋಬೋದು. ಸೊ ಟೆನ್ಷನ್ ಫ್ರೀ ಆಗಿ ಟ್ರಾವೆಲ್ ಮಾಡಲಿಕ್ಕೆ ಈಸಿ ಆಕೈತಿ. So you don't have to worry about recharging. If you ask me, ಫ್ರೀಯಾಗಿ ಟ್ರಾವೆಲ್ ನಾವು ಮಾಡ್ಬೋದಾ ಅಂತ ಕೇಳಿದ್ರೆ, ಎಸ್, ಮಾಡ್ಬೋದು. ಸ್ಪೆಸಿಫಿಕ್ ಕಂಡೀಷನ್ ಅದ. ನೀವು ಫಸ್ಟ್ ಟೈಮ್ ಏನು ಯೂಸ್ ಮಾಡಿರ್ತಿರಲ್ಲ, ಸೊ ಅಮೌಂಟ್ ಏನು ಡಿಡಕ್ಟ್ ಆಗಿರ್ತೈತಿಲ್ಲ, ಅದು ಆದ ತಕ್ಷಣ ಟೂ ಅವರ್ಸ್ ವಿಂಡೋ ಟೈಮ್ ಸಿಗ್ತೈತಿ. ಆ ಟೂ ಅವರ್ಸ್ ವಿಂಡೋ ಟೈಮ್ನಾಗ ನೀವು ಎಷ್ಟು ಬೇಕಾದಷ್ಟು ಟ್ರಾವೆಲ್ ಮಾಡ್ಬೋದು, ಎಷ್ಟು ಬೇಕಾದಷ್ಟು ಬಸ್ಸಸ್ ಚೇಂಜ್ ಮಾಡ್ಕೋಬೋದು. ಬಸ್ಸಸ್ ಅಷ್ಟೇ, ಎಕ್ಸೆಪ್ಟ್ ಗೋ ಟ್ರೈನ್. ಗೋ ಗೌರ್ಮೆಂಟ್ಗೂ ಬರ್ಡನ್ ಆಗಿರಬಾರ್ದು. ಫುಲ್ ಫ್ರೀನೂ ಇಲ್ಲ, ಆ ಕಡೆ ಆ, ಒಂದು ಅಫೋರ್ಡೆಬಲ್ ಪ್ರೈಸಸ್ ಚಾರ್ಜ್ ಮಾಡ್ತಾರೆ. ಸೊ ಅದಾದಮೇಲೆ ಟೂ ಅವರ್ಸ್ ವಿಂಡೋ ಟೈಮ್ ಒಳಗೆ ನೀವು ಎಲ್ಲಿ ಬೇಕಾದಲ್ಲಿ ಟ್ರಾವೆಲ್ ಮಾಡೋದು, that is the best thing. So ನಮ್ಮ ಮುಂದಿನ ವ್ಲಾಗ್ ಒಳಗೆ ಸೊ ಲೈವ್ ಆಗಿ ಡೆಮೋ ತೋರಿಸ್ತೀನಿ. ಸೊ ನಿಮಗೂ ಒಂದು ಐಡಿಯಾ ಬರ್ತದೆ ಈ ಪ್ರೆಸ್ಟೋ ಕಾರ್ಡ್ ಹೆಂಗೆ ವರ್ಕ್ ಆಕೈತೆ ಅಂತೇಳಿ. ಸೊ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಇನ್ಸ್ಟಾಗ್ರಾಮ್ನಾಗ ನನ್ನ ಫಾ ನನ್ನ ಚಾನಲ್ ಫಾಲೋ ಮಾಡಿರಿ ಅಂತ ಕೇಳ್ತೀನಿ. Thank you.